Welcome back my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಂಡು ನೋಡ್ರಿ, ನಾನು ಕೂಡ ಆರಾಮಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತೊಂದು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಚಕ್ಲಿ ರೆಸಿಪಿನ ಪ್ರತಿಯೊಬ್ಬರು ಮನೆಯಲ್ಲಿ ಇವತ್ತು ಪಂಚಮಿ ಹಬ್ಬಕ್ಕಂತೂ ಸ್ಪೆಷಲ್ ಚಕ್ಲಿ ಮಾಡೇ ಮಾಡ್ತೀವಿ. ಹಾಗೆ ಕೆಲವೊಬ್ರು ಅಂತಿರ್ತಾರೆ ಗಟ್ಟಿಯಾಗ್ಯಾವ, ಖಡಕ್ಕಾಗ್ಯಾವು, ಯಾಕೋ ಚಕ್ಲಿನ ಸಾಫ್ಟ್ ಆಗಿಲ್ಲ, ಪಳಪಳಾಗಿಲ್ಲ ಅಂತ ಈ ರೀತಿ ಅಂತಾರೆ. ಆ ರೀತಿ ಆಗಬೇಕಿದ್ರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿರಿ. ಕಾಣಿಸ್ತಾ ಇದೆ ನಿಮ್ಗೆ ಎಷ್ಟು ದೊಡ್ಡದಾಗಿ, ಎಷ್ಟು ಒಂದು ಸ್ವಲ್ಪನೂ ಎಣ್ಣೆ ಅಂಶ ಕಾಣಿಸ್ತಾ ಇಲ್ಲ. ಆ ರೀತಿಯಾಗಿ ಚಕ್ಲಿನ ಯಾವ ರೀತಿ ಮಾಡೋದಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ನೋಡಿರಿ, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡ್ರಿ. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ ಫ್ರೆಂಡ್ಸ. ನೋಡಿರಿ ಯಾವ ರೀತಿ ಕಾಣ್ಲಕತ್ತಂತೆ ಚಕ್ಲಿನ, ಎಷ್ಟು ಎಣ್ಣೆನೇ ಒಂದು ಚೂರ್ನೂ ಎಣ್ಣೆ ಕಾಣ್ತಾ ಇಲ್ಲ, ಕಾಣಿಸ್ತಿರ್ಬೋದು ನಿಮ್ಗೆ. ಕೆಲವೊಬ್ಬರು ಚಕ್ಲಿ ಮಾಡಿದ ಕೂಡಲೇ ಅದು ಕೈಯಾಗ ಹಿಡಿದ್ರೆ ಎಣ್ಣೆ ಅನಿಸ್ಬಿಡುತ್ತೆ, ಹಾಗೆ ಕಡಕ್ ಕೂಡ ಜಾಸ್ತಿ ಆಗುತ್ತೆ. ನೋಡಿರಿ, ಇಷ್ಟೇ ಇಷ್ಟು ನಾವು ಟಚ್ ಮಾಡಿದ್ರೇ ಚಕ್ಲಿ ಸಾಫ್ಟಾಗಿ ಅಂದ್ರೆ ಪಳ್ಳಾಗಿ ಕುರುಕುರಾಗಿ ಈ ರೀತಿ ನೋಡಿರಿ ಎಷ್ಟು ಪಳ್ಳಾಗಿ ಕಾಣಿಸ್ಲಾತ ಅಂತ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹಾಗಿದ್ರೆ ಈಗ ಇಂಗ್ರೀಡಿಯೆಂಟ್ಸ್ನ ನೋಡಮ್ರಿ ಫ್ರೆಂಡ್ಸ. ಚಕ್ಲಿ ಮಾಡ್ಲಿಕ್ಕೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ನೋಡಿರಿ, ನಾ ಮೇನ್ ಬೇಕಾಗಿರೋದೇ ಅಕ್ಕಿ ಹಿಟ್ಟು. ನಾನು ಅಕ್ಕಿ ಹಿಟ್ಟನ್ನ ಎರಡು ಗ್ಲಾಸಲ್ಲಿ ತೊಗೊಂಡಿದ್ದೀನಿ. ಹಾಗೆ ಒಂದು ಗ್ಲಾಸಲ್ಲಿ ಚಿರೋಟಿ ರವೆ ಅಂದರೆ ಉಂಡೆ ಮಾಡ್ಲಿಕ್ಕೆ ಯೂಸ್ ಮಾಡ್ತೀವಿ ನೋಡಿ ಫ್ರೆಂಡ್ಸ, ಆ ರವನ್ನ ತೊಗೊಂಡಿದ್ದೀನಿ ರೀ. ಹಾಗೆ ಒಂದೂವರೆ ಗ್ಲಾಸ್ನಷ್ಟು ಪುಟಾಣಿ ಹಿಟ್ಟು ಬೇಕ್ರಿ. ನಾನೀಗ ಒಂದು ಗ್ಲಾಸ್ ಅಳತೆ ಮಾಡಿ ಇಟ್ಕೊಂಡೀನಿ ರೀ. ಹಾಗೆ ಇನ್ನೂ ಅರ್ಧ ಗ್ಲಾಸ್ ಕೂಡ ಸೇರಿಸ್ತೀನಿ ಅದಕ್ಕೆ. ನೋಡಿರಿ, ಕರಿ ಎಳ್ಳನ್ನ ತೊಗೊಂಡಿದ್ದೀನಿ ರೀ. ಕರಿ ಎಳ್ಳು ಹಾಕೋದ್ರಿಂದ ಚಕ್ಲಿ ಡಿಸೈನ್ ಅಂದರೆ ಮಸ್ತ್ ಕಾಣ್ತಾವೆ ರೀ ಚಕ್ಲಿ. ಬಿಳಿ ಎಳ್ಳು ಕೂಡ ಸ್ವಲ್ಪ ತೊಗೊಂಡಿದ್ದೀನಿ ರೀ. ಹಾಗೆ ಕೆಂಪು ಖಾರ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದಿಷ್ಟು ಅಜ್ವಾನ. ನೋಡಿರಿ, ಈಗ ಹಿಟ್ಟನ್ನ ರೆಡಿ ಮಾಡ್ಕೊಳಕ್ಕೆ ಈಗ ರೆಡಿ ಮಾಡ್ಕೊಳಮ್ರಿ ಫ್ರೆಂಡ್ಸ. ಮೊದಲಿಗೆ ನಾನು ಒಂದು ಬುಟ್ಟಿ ಒಳಗೆ ಈಗ ಅಕ್ಕಿ ಹಿಟ್ಟನ್ನ ಹಾಕೋತಾ ಇದ್ದೀನಿ ರೀ. ಎರಡು ಗ್ಲಾಸು ಅಕ್ಕಿ ಹಿಟ್ಟನ್ನ ಹಾಕೋತಾ ಇದ್ದೀನಿ. ಅದಕ್ಕೆ ನಾನು ಒಂದು ಗ್ಲಾಸು ಉಂಡಿ ರವೆ ಅಂದರೆ ಚಿರೋಟಿ ರವೆನ ಹಾಕೋತಾ ಇದ್ದೀನಿ. ನಿಮ್ಮ ಕಡೆ ಚಿರೋಟಿ ರವೆ ಇರಲಿಲ್ಲ ಅಂದ್ರೆ ಬಾಂಬೆ ರವೆ ಅಂತ ಸಿಗ್ತಾವೆ ನೋಡಿರಿ, ಹಳದಿ ಕಲರ್ ಇರುತ್ತೆ. ಆ ರವೆ ಕೂಡ ಮಿಕ್ಸಿಗೆ ಹಾಕ್ಕೊಂಡು ಹಾಕೋಬೋದು, ಪೌಡ್ರ್ ಮಾಡಿಕೊಂಡು. ನೋಡಿರಿ, ಅದಕ್ಕೆ ನಾನೀಗ ಪುಟಾಣಿ ಹಿಟ್ಟನ್ನ ಒಂದು ಗ್ಲಾಸ ಅಳತೆ ಮಾಡಿ ಇಟ್ಕೊಂಡಿದ್ದೆ ರೀ. ಹಾಗೆ ಇನ್ನೂ ಅರ್ಧ ಗ್ಲಾಸ್ನ ಸೇರಿಸ್ಕೊತಾ ಇದ್ದೀನಿ ನೋಡಿರಿ. ಎರಡು ಪುಟಾಣಿ ಹಿಟ್ಟು ದೀಡ್ ಗ್ಲಾಸ್ ಐತ್ರಿ ಫ್ರೆಂಡ್ಸ. ಅಕ್ಕಿ ಹಿಟ್ಟು ರವೆ ಕೂಡಿ ಮೂರು ಗ್ಲಾಸ್ ಆಯಿತು. ಆದರೆ ಅಕ್ಕಿ ಹಿಟ್ಟು ಕೂಡ ಮೂರು ಗ್ಲಾಸ್ ಅಕ್ಕಿ ಅಕ್ಕಿ ಹಿಟ್ಟು ಹಾಗೆ ಒಂದೂವರೆ ಗ್ಲಾಸ್ ಪುಟಾಣಿ ಹಿಟ್ಟು ಹಾಕಿ ಕೂಡ ಮಾಡ್ಕೋಬೋದು. ಇಲ್ಲಾಂದರೆ ನೀವು ಒಂದು ಗ್ಲಾಸ್ ರವೆ ಎರಡು ಗ್ಲಾಸ್ ಅಕ್ಕಿ ಹಿಟ್ಟು ಹಾಕಿ ಕೂಡ ಮಾಡ್ಕೋಬೋದು. ಟೋಟಲಿ ಮೂರು ಗ್ಲಾಸ್ ಅಕ್ಕಿ ಹಿಟ್ಟು ಮತ್ತು ರವೆ ಕೂಡಿ ಮೂರು ಗ್ಲಾಸ್ ಆದರೆ ಅರ್ಧ ಅದರ ಅರ್ಧ ಒಂದೂವರೆ ಗ್ಲಾಸು ಪುಟಾಣಿ ಹಿಟ್ಟು ಹಾಕೋಬೇಕ್ರಿ. ಅಂದ್ರೆ ಸಾಫ್ಟಾಗಿ ಕ್ರಿಸ್ಪಿಯಾಗಿ ಅಂದ್ರೆ ಮೃದು ಆಗ್ತಾವು ನೋಡಿರಿ. ಎಳ್ಳನ್ನ ಹಾಕ್ಕೊಂಡು ಈಗ ನಾನು ಅಜ್ವಾನ ತಿಕ್ಕೋ ಹಾಕೋ ತಿಕ್ಕಿ ಹಾಕೋಬೇಕ್ರಿ ಕೈಯಲ್ಲಿ. ಅಂದರೆ ಡೈಜೆಷನ್ ಕೂಡ ಚಲೋ ರೀ ಅಜ್ವಾನ್ ಹಾಕ್ಕೊಳ್ಳೋದು. ಅಜ್ವಾನ್ದಿಂದ ಟೇಸ್ಟ್ ಕೂಡ ಮಸ್ತ್ ಬರ್ತಾವೆ, ಹಾಗೆ ನಮ್ಮದು ಡೈಜೆಷನ್ ಕೂಡ ಕರೆಕ್ಟ್ ಆಗುತ್ತೆ ನೋಡಿರಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ನೀವು ಖಾರ ಯಾವ ರೀತಿ ಬೇಕೋ ನಿಮ್ಗೆ ಆ ರೀತಿ ಖಾರ, ಚಕ್ಲಿಗೆ ಅತಿ ಖಾರ ಆದರೂ ಕೂಡ ಟೇಸ್ಟ್ ಆಗಂಗಿಲ್ಲ. ಅದ್ರ ಸಲುವಾಗಿ ನೋಡಿರಿ ಈ ರೀತಿ ನಾವು ಮೊದಲಿಗೆ ಎಲ್ಲ ಹಿಟ್ಟಲ್ಲಿ ಮಿಕ್ಸ್ ಆಗೋ ತನಕ ಒಂದು ಸ್ವಲ್ಪ ಹಿಟ್ಟನ್ನ ಮಿಕ್ಸ್ ಮಾಡ್ಕೋಬೇಕ್ರಿ. ನಾವು ಹಾಕಿರುವಂಥ ಖಾರ, ಉಪ್ಪು, ಎಳ್ಳು, ಅಜ್ವಾನ ಪೂರ್ಣ ಹಿಟ್ಟಿನೊಳಗೆ ಮಿಕ್ಸ್ ಆಗೋ ತನಕ ಕೈಯಾಡಿಸ್ಕೊಂಡು ನೋಡಿರಿ. ಈಗ ಒಂದು ಪ್ಯಾನ್ನ ಬಿಸಿ ಮಾಡ್ಕೊಳಕ್ಕೆ ಇಟ್ಕೊಂಡ್ರಿ, ಯಾಕಂದ್ರೆ ಅದಕ್ಕೆ ಒಂದಿಷ್ಟು ತುಪ್ಪನ ಬಿಸಿ ಮಾಡ್ಕೊತಾ ಇದ್ದೀನಿ. ನಿಮ್ಮ ಕಡೆ ತುಪ್ಪ ಇರಲಿಲ್ಲ ಅಂದರೆ ಎಣ್ಣೆ ಕೂಡ ಹಾಕ್ಕೋಬೋದು, ಇಲ್ಲಾಂದ್ರೆ ನೀವು ಡಾಲ್ಡಾ ಅಥವಾ ಬೆಣ್ಣೆ ಯಾವುದಿದ್ರೂ ಕೂಡ ಒಂದಿಷ್ಟು ಈ ರೀತಿ ಬಿಸಿ ಮಾಡಿಕೊಂಡು ಹಿಟ್ಟಿಗೆ ಸೇರಿಸ್ಕೋಬೇಕ್ರಿ. ನೋಡಿರಿ, ತುಪ್ಪ ಬಿಸಿ ಇರುವಾಗಲೇ ಹಿಟ್ಟಿಗೆ ಹಾಕ್ಕೋಬೇಕು. ಹಾಕೊಂಡು ಕೂಡಲೇ ಒಂದು ಸ್ಪೂನ್ ಸಹಾಯದಿಂದ ಈ ರೀತಿ ನಾವು ತುಪ್ಪನ ಹಿಟ್ಟಿನೊಳಗೆ ಮಿಕ್ಸ್ ಆಗೋ ತನಕ ಕೈ ಆಡಿಸ್ಕೋಬೇಕು ನೋಡಿ ಫ್ರೆಂಡ್ಸ್. ಯಾಕಂದ್ರೆ ತುಪ್ಪ ಹಾಕಿದ ಕೂಡಲೇ ಹಿಟ್ಟು ಉಂಡೆ ಉಂಡೆ ಆಗಿಬಿಡ್ತದೆ ರೀ. ಅದು ಉಂಡೆ ಉಂಡೆ ಇದ್ದಿದ್ದನ್ನ ನಾವು ಅದು ಕೈಯಿಂದ ನಾವು ಸಪೇತಂದ್ರೆ ಮೆತ್ತಗೆ ಮಾಡ್ಕೋಬೇಕ್ರಿ. ಅಂದ್ರೆ ಚಕ್ಲಿ ಕರಿದ ಕೂಡಲೇ ಪಳಪಳ ಆಗ್ತಾವ್ರಿ. ಈಗ ಪಳಪಳ ಆಗ್ಲಿಕ್ಕೆ ಕಾರಣನೇ ಮೇನು ತುಪ್ಪ ಅಥವಾ ಡಾಲ್ಡಾ ಇಲ್ಲ ಅಥವಾ ಎಣ್ಣೆ, ಕಾಸಿರುವ ಎಣ್ಣೆ ಯಾವ್ದು ಹಾಕಿದ್ರು ಕೂಡ ನಡೀತದೆ ನೋಡ್ರಿ. ಈಗ ಅದಾದ ಕೂಡಲೇ ನಾನೀಗ ಕಾಯಕ್ಕೆ ಬಿಸಿನೀರು ಇಟ್ಕೊಂಡೀನಿ ರೀ. ಬಿಸಿನೀರು ಈ ರೀತಿ ಹೊಯ್ದಾಡಿರಬೇಕು. ಬಿಸಿನೀರು ಹಾಕ್ಲಿಕ್ಕೆ ಕಾರಣನೇ ಮೇನ ರವೆ ಹಾಕಿರೋ ಕಾರಣದಿಂದ ನಾನು ಬಿಸಿನೀರನ್ನ ಹಾಕೋತಾ ಇದ್ದೀನಿ. ಅಕ್ಕಿ ಹಿಟ್ಟಿಂದ ಮಾಡ್ತಿದ್ರೆ ಬಿಸಿನೀರಿಂದ ಹಾಕೋದೇನು ಬೇಡ್ರಿ, ಯಾಕಂದ್ರೆ ಅಕ್ಕಿ ಹಿಟ್ಟಿಂದ ಜಾಸ್ತಿ ಖಡಕ್ ಆಗೋ ಚಾನ್ಸ್ ಇರ್ತದೆ ರೀ. ಅದ್ರ ಸಲುವಾಗಿ ಮತ್ತು ಬಿಸಿನೀರು ಬೇರೆ ಹಾಕಿದ್ರೆ ಇನ್ನೂ ಖಡಕ್ ಆಗಿಬಿಡ್ತಾವೆ. ಬಿಸಿನೀರು ಹಾಕೊಂಡ ನಂತರ ಈಗ ನಾವು ಪೂರ್ಣ ಹಿಟ್ಟಿನೊಳಗೆ ಕಲಿಯೋ ಹಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಇದು ನೋಡ್ರಿ ಈ ರೀತಿ ಕಾಣಿಸ್ಲಾತಲ್ಲ. ಇದನ್ನು ನಾನೀಗ ಒಂದು ಹತ್ತರಿಂದ ಹದಿನೈದು ನಿಮಿಷ ರೆಸ್ಟ್ ಮಾಡ್ಲಿಕ್ಕೆ ಬಿಡ್ಬೇಕ್ರಿ. ಇದಕ್ಕೆ ಅಂದ್ರೆ ರವೆ ಅಳತದ್ರಿ. ಅದು ರವೆ ಅಳೋದ್ರ ಸಲುವಾಗಿ ನಾವು ಬಿಸಿನೀರು ಹಾಕ್ಕೊಂಡು ಒಂದು ಹತ್ತು ನಿಮಿಷ ಕ್ಲೋಸ್ ಮಾಡಿ ಇಟ್ಕೋಬೇಕು. ನೋಡ್ರಿ ಈ ರೀತಿ ನಾವು ಹಿಟ್ಟನ್ನ ಕೈಯಿಂದ ಅದ್ದಿ ಇದು ನಾನೀಗ ಒಂದು ಹತ್ತು ನಿಮಿಷ ಮುಚ್ಚಿಟ್ಕೋತೀನಿ ರೀ ಫ್ರೆಂಡ್ಸ. ಹತ್ತು ನಿಮಿಷ ಆದ ಕೂಡಲೇ ನೋಡ್ರಿ ಯಾವ ರೀತಿ ಕಾಣಿಸ್ಲತ್ತಂತೆ. ಬಿಸಿ ಕೂಡ ಸ್ವಲ್ಪ ಕಮ್ಮಿ ಆಗಿದೆ. ಇದನ್ನು ನಾವೀಗ ಪೂರ್ಣ ಕೈಯಿಂದ ಹದ ಮಾಡ್ಕೋಬೇಕ್ರಿ ಹಿಟ್ಟನ್ನ. ನಾದುವಾಗ ಮೇನು ಹಿಟ್ಟಿಂದು ಹದಾನೇ ರೀ ಫ್ರೆಂಡ್ಸ. ಹದ ಇದ್ರೇ ಯಾವುದೇ ಅಡುಗೆ ಆಗಲಿ, ಅಂದರೆ ಯಾವುದೇ ಹಿಟ್ಟು ನಾದುವಾಗ ಹದ ಇದ್ರೆ ಕರೆಕ್ಟಾಗಿ ರೆಸಿಪಿಗಳು ಕರೆಕ್ಟ್ ಬರ್ತಾವೆ ನೋಡ್ರಿ. ಈ ರೀತಿ ನಾವು ಹಿಟ್ಟನ್ನ ಇನ್ನೂ ಒಂದು ಸ್ವಲ್ಪ ಬಿಸಿ ನೀರನ್ನೇ ಹಾಕ್ಕೊಂಡು ನೋಡ್ರಿ. ಬೇಕಿದ್ರೆ ಲಾಸ್ಟಲ್ಲಿ ಒಂದು ಸ್ವಲ್ಪ ತಣ್ಣೀರನ್ನ ಹಚ್ಕೋಬೇಕು, ಹಚ್ಕೋಬೋದು. ಆದರೆ ಮೊದಲೆಲ್ಲ ನಾವು ಪೂರ್ಣ ಹಿಟ್ಟು ರೆಡಿ ಆಗೋ ತನಕ ಸ್ವಲ್ಪ ಎಪ್ಪತ್ತೈದು ಪರ್ಸೆಂಟು ನಾವು ಬಿಸಿ ನೀರನ್ನ ಹಾಕ್ಕೊಂಡು ಇಪ್ಪತ್ತೈದು ಪರ್ಸೆಂಟ್ ಅಷ್ಟೇ ನಾವು ತಣ್ಣೀರು ಹಾಕ್ಕೊಂಡು ಈ ರೀತಿ ಹಿಟ್ಟನ್ನ ನೋಡ್ರಿ ಕೈಯಾಗ ಎಷ್ಟು ಸಾಫ್ಟಾಗಿ ಕಾಣಿಸ್ಲತ್ತಂತೆ. ಅತಿ ಗಟ್ಟಿ ಆಗಬಾರ್ದ್ರಿ ಹಿಟ್ಟು. ನೋಡ್ರಿ ಈಗ ಈ ರೀತಿ ಹಿಟ್ಟನ್ನ ನಾದ್ಕೊಂಡಾಗಿದೆ.
ನೋಡಿರಿ, ಮೊದಲೇ ನಾನು ಈ ರೀತಿ ಅಂದ್ರೆ ಚಕ್ಲಿ ಮಾಡೋ ಮಣಿ ಆಕಾರಕ್ಕೆ ನಾನು ಉಳ್ಳೆಗಳನ್ನು ಮಾಡಿ ಇಟ್ಕೊಂಡಿನಿ ರೀ. ಅಂದ್ರೆ ಮಾಡೋ ಟೈಮ್ದಾಗ ಜಾಸ್ತಿ ಕೆಲಸ ಹತ್ತಬಾರ್ದು ಅಥವಾ ಕೈ ಜಿ ಹಿಟ್ಟು ಹಿಟ್ಟು ಆಗಿಬಿಡ್ತು ಅಂದ್ರೆ ಮುಂದಿನ ಕೆಲ್ಸಕ್ಕೆ ಮತ್ತೆ ಕೈ ತೊಳ್ಕೊಬೇಕಾಗುತ್ತೆ. ಅದ್ರ ಸಲುವಾಗಿ ಮೊದಲೇ ಈ ರೀತಿ ರೆಡಿ ಮಾಡಿ ಇಟ್ಕೊಂಡ್ರೆ ಏನು ಒಂದು ಉಳ್ಳಿ ಅದಲ್ರಿ, ಅದನ್ನು ತೊಗೊಂಡು ನಾವು ಡೈರೆಕ್ಟು ಚಕ್ಲಿ ಮಣಿ ಒಳಗೆ ಹಾಕೋಬೋದು. ನೋಡಿರಿ, ಒಂದು ಸ್ವಲ್ಪನೇ ಎಣ್ಣೆ ಹಚ್ಕೋಬೇಕು ಅಂದ್ರೆ ಚಕ್ಲಿ ಮಣಿಗೆ ಒಳಗಡೆ ಸೈಡಿಗೆಲ್ಲ ಹಿಟ್ಟು ಹತ್ತಂಗಿಲ್ಲ ರೀ. ಅದ್ರ ಸಲುವಾಗಿ ಎಣ್ಣೆ ಹಚ್ಕೊಂಡು ಈಗ ನೋಡಿರಿ ಈ ರೀತಿ ನಾವು ಉಳ್ಳೆಗಳನ್ನು ಮಾಡಿಟ್ಕೊಂಡ್ರೆ ಎಷ್ಟು ಈಸಿ ಆಗ್ತವೆ ನೋಡಿರಿ ಫ್ರೆಂಡ್ಸ. ನೋಡಿರಿ, ಇದನ್ನು ನಾನೀಗ ಕ್ಲೋಸ್ ಮಾಡ್ಕೋತೀನಿ. ನೋಡಿರಿ, ಈ ಪ್ಲೇಟ ಯಾಕೆ ತೊಗೊಂಡಿನಂದ್ರೆ ಈ ಪ್ಲೇಟ್ ಮ್ಯಾಗೆ ನಾನು ಚಕ್ಲಿ ಹಾಕೋದು ಈಸಿ ಆಗುತ್ತೆ. ಕರಿಯೋ ಟೈಮ್ದಾಗ ಕೂಡ ತುಂಬಾ ಈಸಿ ಆಗುತ್ತೆ. ಅದ್ರ ಸಲುವಾಗಿ ನಾವು ಪ್ಲೇಟ್ ಮ್ಯಾಗ ನೋಡಿರಿ, ನೀವು ಕೂಡ ಈ ರೀತಿ ಟ್ರೈ ಮಾಡಿದರೆ ಕಮೆಂಟ್ ಮಾಡಿ ಹೇಳಿ, ಇಲ್ಲಾಂದ್ರೆ ನೀವು ಕೂಡ ಈ ರೀತಿ ಪ್ಲೇಟ್ ಮೇಲೆ ಹಾಕ್ಕೊಂಡು ನೋಡಿರಿ. ಈ ರೀತಿ ನಾವು ಎಷ್ಟು ಬೇಕೋ ನಿಮ್ಗೆ ದೊಡ್ಡ ಸೈಜ್ ಬೇಕಿದ್ರೆ ದೊಡ್ಡ ಸೈಜು, ಇಲ್ಲಾಂದ್ರೆ ನಿಮ್ಗೆ ಚಿಕ್ಕ ಸೈಜ್ ಬೇಕಿದ್ದರೆ ಸೈಜ್ನ ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಎಷ್ಟು ದಿನ ಇಷ್ಟು ಇಟ್ಟರೂ ಕೂಡ ಮುರಿಯಂಗಿಲ್ಲ ರೀ ಫ್ರೆಂಡ್ಸ, ಅಷ್ಟು ಮಸ್ತ್ ಆಗ್ತಾವೆ ಚಕ್ಲಿ. ಅಂದ್ರೆ ಖಡಕ್ ಏನು ಆಗಂಗಿಲ್ಲ ರೀ, ಜಾಸ್ತಿ ಮುರಿಯಂಗಿಲ್ಲ ಅಂದ್ರೆ ಖಡಕ್ ಆಗಂಗಿಲ್ಲ ರೀ, ಸಾಫ್ಟಾಗಿ ಪಳಪಳಾಗಿ ಮಸ್ತ್ ಆಗ್ತಾವೆ. ನೋಡಿರಿ, ಹಿಟ್ಟು ಕೂಡ ಒಂದು ಸ್ವಲ್ಪನೂ ಕಡೆಯಂಗಿಲ್ಲ. ಪೂರ್ಣ ಚಕ್ಲಿ ಆಗೋ ತನಕ ಹಿಟ್ಟು ಈ ರೀತಿ ನೋಡಿರಿ. ಅದೇ ಸೇಮು ನಾನು ಅದೇ ಸೈಜಿಗೆ ಹಾಕೋತಾ ಇದ್ದೀನಿ ರೀ ಫ್ರೆಂಡ್ಸ. ಇನ್ನೊಂದು ಕೂಡ ತೋರಿಸ್ತೀನಿ ರೀ ನಾನು ನಿಮ್ಗೆ ಈಗ. ನೋಡಿರಿ, ಜಾರಿ ಮೇಲೆ ಇದಕ್ಕೆ ನಾವು ಜಾರಿ ಅಂತೀವಿ, ತೂತಿನ ಚಮಚನೂ ಅಂತಾರೆ ಅಥವಾ ಜಾರಿ ಅಂತೀವಿ ನಾವು. ಈ ಜಾರಿ ಮೇಲೆ ಕೂಡ ಡೈರೆಕ್ಟ್ ಹಾಕ್ಕೊಂಡು ಎಣ್ಣೆಯಲ್ಲಿ ಬಿಟ್ಕೋಬೋದು. ನೋಡಿರಿ, ಎಣ್ಣೆ ಕೂಡ ಬಿಸಿಯಾಗಿದೆ. ಈಗ ನಾನು ಅದನ್ನು ನಾನೀಗ ಕರ್ಕೋತೀನಿ ನೋಡಿರಿ. ಈ ರೀತಿ ಕೈಯಿಂದ ಈಸಿಯಾಗಿ ಹಾಕೋಬೋದು ನೋಡಿರಿ. ಎಣ್ಣೆ ಕಡಾಯಿ ಹತ್ತಿರ ತೊಗೊಂಡು ಬಂದು ಈ ರೀತಿ ನಾವು ಅಂಗೈ ಒಳಗೆ ಹಾಕ್ಕೊಂಡು ಡೈರೆಕ್ಟ್ ಎಣ್ಣೆ ಒಳಗೆ ಬಿಟ್ಟರೆ ಯಾವ ಸೇಪ್ ಇರ್ತೋ ಅದೇ ಸೇಪೆ ಚಕ್ಲಿ ರೆಡಿ ಆಗ್ತಾವೆ ನೋಡಿರಿ ಫ್ರೆಂಡ್ಸ. ಲೈ ಒಟ್ಟು ಉರಿ ಮಾತ್ರ ಮೀಡಿಯಮ್ ಉರಿ ಇಟ್ಕೊಂಡೆ ನಾವು ಚಕ್ಲಿನ ಕರ್ಕೋಬೇಕ್ರಿ. ನೋಡಿರಿ, ಕಲರು ಎಷ್ಟು ಮಸ್ತ್ ಕಾಣ್ಲಾತವ ಅಂಥೇಳಿ. ನೋಡಿರಿ, ಈ ರೀತಿ ನಮ್ಮ ಚಕ್ಲಿ ಯಾವ ರೀತಿ ಕಾಣ್ಲಕತ್ತಾವ ಅಂತೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ. ಈ ರೀತಿ ಮಾತ್ರ ಮಸ್ತ್ ಕಲರ್ ಅದ ನೋಡ್ರಿ. ಇದು ಚಕ್ಲಿಗೆ ಕರಗ ಪರ್ಫೆಕ್ಟ್ ಆದ ಕಲರ್ ನೋಡ್ರಿ. ಹಾಗೆ ನಾನು ಉಳಿದ ಎಲ್ಲ ಚಕ್ಲಿಗಳನ್ನು ಇದೇ ರೀತಿ ಹಾಕ್ಕೊಂಡು ಕರ್ಕೋತೀನಿ ರೀ ಫ್ರೆಂಡ್ಸ. ನೋಡ್ರಿ, ಇಷ್ಟು ಚಕ್ಲಿನ ಎಲ್ಲ ಚಕ್ಲಿನ ಮಾಡ್ಕೊಂಡಾಯ್ತು ನೋಡ್ರಿ. ಒಂದು ಬುಟ್ಟಿ ಒಳಗೆ ಪೂರ್ಣ ಚಕ್ಲಿ ಒಂದು ಕೂಡ ಮುರಿದಿಲ್ಲ ರೀ. ನೋಡ್ರಿ ಯಾವ ರೀತಿ ಕಾಣ್ಲಕತ್ತಾವ ಅಂಥೇಳಿ ಕಲರ್ ಕೂಡ ಮಸ್ತ್ ಬಂದವು ಫ್ರೆಂಡ್ಸ. ಕಮೆಂಟ್ ಮಾಡಿ ಹೇಳಿ ಚಕ್ಲಿ ರೆಸಿಪಿ ಯಾವ ರೀತಿ ಇತ್ತು ಅಂಥೇಳಿ.
ಹಾಗೆ ನಾನು ಸಂಜೆಯಿಂದ ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ರೀ ಫ್ರೆಂಡ್ಸ್. ಸಂಜೆ ಟೈಮಲ್ಲಿ ನಾನು ಇನ್ನೂ ಟೈಮು ಆರೂವರೆ ಆಗ್ಯದ್ರಿ. ಆರೂವರೆ ಇಷ್ಟು ಬೇಗ ಚಪಾತಿ ಮಾಡ್ಲಕತ್ತೀನಿ ಯಾಕಂತ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ಚಪಾತಿ ಮಾಡ್ಲಿಕ್ಕೆ ಎಲ್ಲ ಹಿಟ್ಟನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಕಡ್ಲಿಬೇಳೆನ ಪಲ್ಯ ಮಾಡ್ಬೇಕಂತೇಳಿ ನಮ್ಮ ಉತ್ತರ ಕರ್ನಾಟಕದ ಕಡ್ಲಿಬೇಳೆ ಕಡ್ಲಿಬೇಳೆ ಉದುರುಬೇಳೆ ಅಂತೀವಿ ನಾವು. ಕಡ್ಲಿಬೇಳೆ ಉದುರುಬೇಳೆನ ಮಾಡ್ಲಿಕ್ಕೆ ಕಡ್ಲಿಬೇಳೆನ ನೆನೆ ಹಾಕ್ಕೊಂಡಿದ್ದೀನಿ ರೀ. ಈಗ ಸಂಜೆ ಟೈಮ ಆರೂವರೆ ಆಗ್ಯದ. ದೇವ್ರ ಮುಂದೆ ದೀಪ ಅದ ಹಚ್ಚಿ ನಾನು ಚಪಾತಿ ಮಾಡ್ಬೇಕಂತ ಸ್ಟಾರ್ಟ್ ಮಾಡಿ ನೋಡ್ರಿ, ಇನ್ನೂ ಬೆಳಕದ. ಹಿಂದಿನ ವಿಡಿಯೋದಾಗ ನಿಮ್ಮ ಜೊತೆ ಚಪಾತಿ ರೆಸಿಪಿನ ಶೇರ್ ಮಾಡ್ಕೊಂಡಿದ್ದಾರೆ ಫ್ರೆಂಡ್ಸ್. ಸಾಕಷ್ಟು ಜನ ಕಮೆಂಟ್ ಮಾಡಿ ಕೇಳಿದ್ದೀರಿ, ಹಿಟ್ಟು ನಾದೋದನ್ನು ತಿಳಿಸಿ ಸಿಸ್ಟರ್, ಹಾಗೆ ನೀವು ಯಾವ ಗೋಧಿನ ಯೂಸ್ ಮಾಡ್ತೀರಿ, ಹಾಗೆ ಇನ್ನೊಮ್ಮೆ ಪೂರ್ಣ ರೆಸಿಪಿ ಕೂಡ ಶೇರ್ ಮಾಡಿ ಅಂತ ಕಮೆಂಟ್ ಹಾಕಿದ್ದೀರಿ. ಆದರೆ ನನಗೂ ಕೂಡ ಟೈಮ್ ಸಿಗ್ತಾ ಇಲ್ಲ. ನಾನು ಮುಂದೆ ನೆಕ್ಸ್ಟ್ ವಿಡಿಯೋದಾಗ ಚಪಾತಿ ಸಾಫ್ಟ್ ಆದ ಮೃದುವಾದ ಚಪಾತಿ ನಾವು ಯಾವ ರೀತಿ ಮಾಡ್ತೀವಿ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ನೋಡಿರಿ, ನಾನು ಕೂಡ ಈಗ ಸಂಜೆ ಯಾಕೆ ಇಷ್ಟು ಬೇಗ ಚಪಾತಿ ಮಾಡ್ಲಕತ್ತೀನಂದ್ರೆ ನಮ್ಮ ತಂಗಿ ಊರಿಗೆ ಹೊಂಟಾಳ್ರಿ ಫ್ರೆಂಡ್ಸ. ನಿಮ್ಗೆ ತಮ್ಮನೇಲಿ ನೋಡೇ ಗೊತ್ತಾಗಿರುತ್ತೆ ನಮ್ಮ ತಂಗಿ ಊರಿಗೆ ಹೊಂಟಾಳ. ಅದ್ರ ಸಲುವಾಗಿ ನಾ ರಾತ್ರಿ ಎಂಟು ಗಂಟೆಗೆ ಬಸ್ ಅದ ರೀ, ಆರೂವರೆ ಆಗ್ಯದ. ಈಗ ಚಪಾತಿ ಪಲ್ಯ ಮಾಡುವಷ್ಟರಲ್ಲಿ ಏಳುವರೆ ಒಂದು ತಾಸ್ನಾಗ ಮತ್ತೆ ರೆಡಿಯಾಗಿ ಹೋಗ್ತಾಳ್ರಿ ಅವಳು. ಅದ್ರ ಸಲುವಾಗಿ ನಾನು ಕೂಡ ಚಪಾತಿ ಮಾಡ್ಲಾತ್ತೀನಿ ನೋಡಿರಿ ಫ್ರೆಂಡ್ಸ್. ಚಪಾತಿ ಪ್ರತಿಯೊಬ್ಬರು ನಮ್ಮ ಮನೆಯಿಂದ ಹೆಣ್ಮಕ್ಳೇ ಆಗಲಿ ಸೊಸೆ ಸೊಸೆಯಂದಿರೇ ಆಗಲಿ ಯಾರೇ ಹೋದರೂ ಕೂಡ ನಮ್ಮ ಸೈಡು ಬುತ್ತಿ ಕಟ್ಲಾರ್ದೆ ಹಚ್ಕೊಟ್ಟೋ ಪದ್ಧತಿ ಇಲ್ರಿ. ಅಂದ್ರೆ ಬುತ್ತಿ ಕಟ್ತಾರೆ ಫ್ರೆಂಡ್ಸ್, ಎಲ್ಲರ ಮನೆಯಲ್ಲಿ ಕಟ್ತಾರೆ ಅಂತ ಅನ್ಕೋತೀನಿ ನಾರ್ಮಲಾಗಿ. ಆದ್ರೆ ಲಾಂಗ್ ಜರ್ನಿ ಇದ್ದರೂ ಕೂಡ ಅಂದರೆ ಬೆಳಗ್ಗೆ ಅದು ಬೆಳಗ್ಗೆ ಆಗೋಷ್ಟರಲ್ಲಿ ಅದು ಪಲ್ಯ ಹಾಳಾಗಿಬಿಡುತ್ತೆ, ಚಪಾತಿ ಹಾಳಾಗಿಬಿಡುತ್ತೆ ಅಂತ ಕೆಲವೊಬ್ಬರು ಏನಾದರೂ ಹಣ್ಣು ಹಂಪಲು ಈ ಥರ ಬಿಸ್ಕೆಟ್ ಅದು ತೊಗೊಂಡು ಹೋಗ್ತಾರೆ. ಆದರೆ ನಮ್ಮ ಕಡೆ ಮಾತ್ರ ಬುತ್ತಿ ಪಡೆದಾಗ ಬುತ್ತಿ ಹಾಸ್ಕೊಂಡು ಬುತ್ತಿ ಕಟ್ಕೊಂಡು ಹೋಗೋದೇ ಪದ್ಧತಿ ಅದ ನೋಡ್ರಿ. ನಿಮ್ಮ ಮನೆಯೊಳಗೆ ನೀವು ಕೂಡ ಇದೇ ರೀತಿ ಬುತ್ತಿ ಪಡದಲ್ಲಿ ಬುತ್ತಿ ಕಟ್ಕೊಂಡು ಹೋಗ್ತಿದ್ರ ತವ್ರ ಮನೆಗಾಗಲಿ ಗಂಡ ಮನೆಗಾಗಲಿ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಹಾಗೆ ನೋಡ್ರಿ, ಬ್ಯಾಳೆ ಪಲ್ಯನ ಮಾಡ್ತಾಯಿದ್ದೀನಿ ರೀ. ನಮ್ಮ ಕಡೆ ಬುತ್ತಿಗಂದ್ರೆ ಉದುರು ಬೇಳೆ ಪಲ್ಯ, ಇಲ್ಲಾಂದ್ರೆ ಬ್ಯಾಳೆ ಒಳಗೆ ಪುಂಡಿ ಪಲ್ಯ ಹಾಕಿದ್ದು ಪುಂಡಿ ಪಲ್ಯ ಬ್ಯಾಳಕ್ಕೆ ಪಲ್ಯ ಅಂತೀವಿ ನಾವು. ಬ್ಯಾಳೆ ಬ್ಯಾಳೆ ಹಾಕಿದ ಪಲ್ಯಕ್ಕೆ ಬ್ಯಾಳಕ್ಕೆ ಪಲ್ಯ ಅದನ್ನು ಮಾಡ್ಕೊ ಮಾಡ್ತಾರೆ ನೋಡ್ರಿ. ನಾವು ಕೂಡ ಇವತ್ತು ರಾತ್ರಿ ಉದುರುಬೇಳೆ ಕಡ್ಲೆಬೇಳೆ ಉದುರುಬೇಳೆ ಪಲ್ಯನ ಮಾಡ್ಲಾತೀನಿ ರೀ. ಇದು ರೆಸಿಪಿ ಏನು ನಾರ್ಮಲಾಗಿ ಎಲ್ಲ ಪಲ್ಯನ ಯಾವ ರೀತಿ ಮಾಡ್ತೀವಿ ಅದೇ ರೀತಿನೇ ನಾನು ಕಡಲೆಬೇಳೆ ಉದುರುಬೇಳೆ ಪಲ್ಯನ ಮಾಡ್ತಾಯಿದ್ದೀನಿ ರೀ ಫ್ರೆಂಡ್ಸ. ತುಂಬಾ ಮಸ್ತ್ ಟೇಸ್ಟಿ ಆಗ್ತದೆ ಕಡಲೆಬೇಳೆ ಪಲ್ಯ. ಚಪಾತಿ ಒಳಗೆ ಕಡಲೆಬೇಳೆ ಉದುರುಬೇಳೆ ಹಾಗೆ ಬಾಜುಕ ಒಂದಿಷ್ಟು ಸೈಡಿಗೆ ಶೇಂಗಾದ ಹಿಂಡಿ, ಒಂದು ಸ್ವಲ್ಪ ಗಟ್ಟಿ ಕೆನೆ ಕೆನೆ ಮೊಸರು ಇದ್ರೆ ಮಾತ್ರ ಮಸ್ತ್ ಆಗುತ್ತೆ ನೋಡ್ರಿ ಊಟ. ಕೆಲವೊಂದು ಸೈಡು ಬುತ್ತಿ ಕಟ್ಕೊಂಡು ಹೋಗೋದೇ ಕಮ್ಮಿ ಆಗಿಬಿಟ್ಟದ್ರೆ ಫ್ರೆಂಡ್ಸ್. ನಾವು ಸಣ್ಣವರಿದ್ದಾಗ ಎಲ್ಲಿಗೆ ಹೋಗಬೇಕಿದ್ರು ಕೂಡ ಈಗಲೂ ಕೂಡ ನಮ್ಮ ಮನೆ ಒಳಗೆ ಆ ಪದ್ಧತಿ ಅದ ನೋಡ್ರಿ. ಊರಿಂದ ಊರಿಗೆ ಹೋಗ್ಬೇಕಾದ್ರೆ ಇಡೀ ದಿನ ಬುತ್ತಿ ಆಗುತ್ತೆ. ಯಾಕಂದ್ರೆ ಏನಾದರೂ ಸ್ವೀಟ್ ಮಾಡೋದು, ಚಪಾತಿ ಮಾಡೋದು, ರೊಟ್ಟಿ ಮಾಡೋದು, ಬಾನ ಹಿಂಡಿ ಬುತ್ತಿ ಅಂಥೇಳಿ ಈ ರೀತಿ ಮಾಡ್ತಾರೆ. ಆದ್ರೆ ಲಾಂಗ್ ಜರ್ನಿ ಇರೋದ ಕಾರಣ ನಾವು ಯಾವುದನ್ನು, ಯಾಕಂದ್ರೆ ತವ್ರ ಮನೆಗೆ ಹೋಗ್ಲತ್ತಾಳ್ರಿ ನಮ್ಮ ತಂಗಿ, ಅವ್ರ ಅಣ್ಣ ಕೂಡ ಕರೀಲಕ್ಕೆ ಬಂದಾನ, ನಾವು ಕಾಲೇ ಗೈಲೆ ಕಳಿಸ್ಬಾರ್ದು ಅನ್ನೋ ಪದ್ಧತಿ ಹಿರಿಯರ ಮಾಡ್ಕೊಂಡು ಬಂದಂಥ ಪದ್ಧತಿ ಅದರದು ಇನ್ನೂ ಕೂಡ ನಮ್ಮ ಮನೆಯಲ್ಲಿ ರೂಢಿಯಲ್ಲಿ ಅದಂತ ಅನ್ಬೋದು. ಯಾಕಂದ್ರೆ ಕೆಲವೊಬ್ಬರು ಬಿಸ್ಕೆಟ ಬ್ರೆಡ್ಡು ತೊಗೊಂಡು ಹೋದ್ರಾಯ್ತು ಅಂಥೇಳಿ ಅಷ್ಟೇ ಹೋಗ್ತಾರೆ. ಆದ್ರೆ ನಮ್ಮ ಅತ್ತೆ ಕೂಡ ಅದನ್ನು ಮುಂದುವರ್ಸ್ಕೊತ ಹೊಂಟಾರ, ನಾವು ಕೂಡ ಅದನ್ನು ಮಾಡಬೇಕಾಗತ್ತೆ. ನೋಡಿರಿ, ಲಾಸ್ಟಲ್ಲಿ ಒಂದಿಷ್ಟು ಶೇಂಗಾದ ಪುಡಿನ ಹಾಕಿ ಪಲ್ಯನ ಈ ರೀತಿ ತಿರುವಾಡಿದ್ರೆ ಪುಂಡಿ ಸಾರಿ ಕಡಲೆಬೇಳೆ ಪಲ್ಯ ಮಸ್ತ್ ಆಗುತ್ತೆ ರೀ. ಇವತ್ತಿನ ಚಕ್ಲಿ ರೆಸಿಪಿ ಕೂಡ ನಿಮ್ಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ. ಚಕ್ಲಿ ರೆಸಿಪಿಗೆ ಮಾತ್ರ ಕಮೆಂಟ್ ಹಾಕೋದನ್ನು ಮಾತ್ರ ಮರಿಬೇಡ್ರಿ. ನೋಡಿರಿ, ಲಾಸ್ಟಲ್ಲಿ ಒಂದಿಷ್ಟು ಕೊತ್ತಂಬರಿ ಹಾಕಿದ್ರೆ ಕಡಲೆಬೇಳೆ ಉದುರುಬೇಳೆ ರೆಡಿ ನೋಡಿರಿ. ನೋಡಿ, ಈಗ ಟೈಮ್ ಬೇರೆ ಆಯ್ತು ರೀ ಫ್ರೆಂಡ್ಸ್, ಅಂದ್ರೆ ಬಸ್ಸಿನ ಟೈಮ್ ಆಗುತ್ತೆ ಅಂತೇಳಿ ಅತ್ತೆ ಕೂಡ ಇಲ್ಲಿ ಬುತ್ತಿ ರೆಡಿ ಮಾಡ್ಲಾತ್ತಾರ. ಅಡ್ಗೆ ಮಾಡೋರು ಯಾರೇ ಆಗಿರಲಿ, ಆದ್ರೆ ಬುತ್ತಿ ಕಟ್ಟೋರು ಮಾತ್ರ ನಮ್ಮ ಅತ್ತಿಗಳ್ರಿ, ಅಂದ್ರೆ ಹಿರಿಯರು ಮನೆಯಲ್ಲಿ. ಇಲ್ಲಿ ಆದ್ರೆ ಅತ್ತಿ ಬುತ್ತಿ ಕಟ್ತಾರೆ ಫ್ರೆಂಡ್ಸ. ಊರಲ್ಲಿ ಆದ್ರೆ ನಮ್ಮದು ಜಾಯಿಂಟ್ ಫ್ಯಾಮ್ಲಿ. ಈ ಅತ್ತಿನೇ ಅಂದ್ರೆ ಪುಣಾದಾಗಿರೋ ಅತ್ತಿ ಆಗಿರ್ಬೋದು, ಬೇರೆ ಅತ್ತಿಗಳಾಗಿರ್ಬೋದು, ಯಾರೇ ಊರಿಗೆ ಹೊಂಟ್ರೆ ಒಬ್ಬರು ದೊಡ್ಡ ಅತ್ತಿ ಅದಾರಿ, ಅವರೇ ಬುತ್ತಿ ಕಟ್ಟೋದು ನಮ್ಮ ಮನೆಯಲ್ಲಿ. ಆದ್ರೆ ಅಡ್ಗೆ ಎಲ್ಲರೂ ಸೇರಿಸಿ ಅಡ್ಗೆ ಮಾಡಿರ್ತೀವಿ, ಆದ್ರೆ ಬುತ್ತಿ ಕಟ್ಟೋ ಚಾರ್ಜ ಅದು ಹಿರಿಯವ್ರದ್ದು ಇರ್ತದೆ ನೋಡ್ರಿ. ನಮ್ಮ ಮನ್ಯಾಗ ಮಾತ್ರ ಈ ರೀತಿ ಅದ ರೀ ಪದ್ಧತಿ. ಅವರೇ ಬುತ್ತಿ, ನಾವು ಚಪಾತಿ ಮಾಡಿ ಅಂದ್ರೆ ನಾವೇ ಬುತ್ತಿ ಕಟ್ಕೊಂಡು ಹೋಗೋದಾಗಲಿ ಅಥವಾ ನಾವೇ ಬುತ್ತಿ ಕಟ್ಟೋದಾಗಲಿ ಆ ಪದ್ಧತಿ ಇಲ್ಲ ನೋಡ್ರಿ. ನೋಡ್ರಿ, ನಮ್ಮ ತಂಗಿ ಕೂಡ ಊರಿಗೆ ಹೋಗ್ಬೇಕಂತೇಳಿ ರೆಡಿ ಆದಳು. ಹಾಗೆ ನಮ್ಮ ಚಿನ್ನು ಕಾಡಿಸ್ಲಾತನ, ನಾನು ಬರ್ತೀನಿ ಊರಿಗೆ ಅಂಥೇಳಿ, ನೀವು ಹೋಗಬೇಡ ಅಂಥೇಳಿ ಈ ರೀತಿ ಕಾಡಿಸ್ಲಾತನ್ರಿ. ಯಾಕಂದ್ರೆ ಅವು ಆಕಿಗೆ ಭಾಳ ಹಚ್ಕೊಂಡು ಬಿಟ್ಟಾನ್ರಿ ನಮ್ಮ ತಂಗಿಗೆ. ಈಗ ನಾನು ಬರ್ತೀನಿ ಊರಿಗೆ ಹೋಗಬೇಡ ಅಂತ ಈ ರೀತಿ ಮಾಡ್ತಾನೆ. ಅವ್ರ ಅಣ್ಣ ಕೂಡ ಕರೀಲಕ್ಕೆ ಬಂದನ್ರಿ ನಮ್ಮ ತಂಗಿ ಅಣ್ಣ. ನೋಡ್ರಿ, ಊರಿಗೆ ಹೋಗುವಾಗ ನಮ್ಮ ಸೈಡೆಲ್ಲ ಈ ರೀತಿ ಕಾಲು ನಮಸ್ಕಾರ ಮಾಡೋ ಪದ್ಧತಿ ಅದ ನೋಡ್ರಿ. ಅತ್ತೆಯರಿಗಾಗಿರ್ಬೋದು, ಮಾವಂದಿರಿಗಾಗಿರ್ಬೋದು, ಮನೆಯಲ್ಲಿ ಹಿರಿಯವ್ರು ಯಾರು ಇರ್ತಾರೆ ಎಲ್ರಿಗೂ ಕೂಡ ಈ ರೀತಿ. ನನ್ನ ಮಗ ಕೂಡ ಅವ್ರ ಚಿಕ್ಕ ಮಗ ನಮಸ್ಕಾರ ಮಾಡಿದಾರೆ ಫ್ರೆಂಡ್ಸ. ನಿಮ್ಮ ಮನೆಯಲ್ಲಿ ಕೂಡ ಇದೇ ರೀತಿ ಪದ್ಧತಿ ಇತ್ತಂದ್ರೆ ಕಮೆಂಟ್ ಹಾಕೋದನ್ನು ಮಾತ್ರ ಮರಿಬೇಡ್ರಿ. ಹಾಗೆ ನಮ್ಮ ತಂಗಿ ನೋಡ್ರಿ, ಈಗ ಪಂಚಮಿ ಹಬ್ಬಕ್ಕೆ ಊರಿಗೆ ಹೋಗ್ತಾ ಇದ್ದಾಳೆ. ಹಾಗೆ ನಮ್ಮ ತಂಗಿ ಯಾವ ಊರಿಗೆ ಹೋಗ್ತಾಳೆ ಅಂದ್ರೆ ನಮ್ಮ ತಂಗಿ ತವ್ರ ಮನೆ ತೆಲುಗುಬಾಡ್ರಿ, ಗುಲ್ಬರ್ಗ ಜಿಲ್ಲೆ ಯಡ್ರಾಮಿ ತಾಲೂಕು ತೆಲುಗುವಾಡ ಅಂತ ಒಂದು ಹಳ್ಳಿ ಅದ ರೀ ಫ್ರೆಂಡ್ಸ. ಅವ್ರ ಅಣ್ಣ ಕರೀಲಕ್ಕೆ ಬಂದನ. ಈಗ ಅವಳು ಕೂಡ ಊರಿಗೆ ಹೊಂಟಾಳ್ರಿ. ನಮ್ಮ ಚಿನ್ನು ಕೂಡ ಇನ್ನೂ ಅಳೋದು ನಿಂದ್ರಿಸಿಲ್ಲ ನೋಡ್ರಿ. ಇವತ್ತಿನ ಲಾಗು, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ. ಮತ್ತು ಮುಂದಿನ ವಿಡಿಯೋದೊಂದಿಗೆ ಇನ್ನೂ ಹೊಸ ಹೊಸ ವಿಡಿಯೋಗಳೊಂದಿಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಧನ್ಯವಾದಗಳು.